ರಾಜ್ಯದ ಮಾಹಿತಿ ತಂದು ಕೊಟ್ಟಾದ್ಮೇಲೆ ಕೇಂದ್ರ ರಾಜ್ಯ ಎಲ್ಲ ರಾಜ್ಯದ ಮಾಹಿತಿ ಅಂದರೆ ಅಕ್ಕಪಕ್ಕದ ರಾಜ್ಯ ಮಾಹಿತಿ, ಪಕ್ಕದ ರಾಜ್ಯದಲ್ಲಿ ಏನು ಕ್ವಾಂಟಿಟಿ ಕೊಡ್ತಾ ಇದ್ದಾರೆ ಕಾರಣದಾರರಿಗೆ, ಅವರಲ್ಲಿ ಕಮಿಷನ್ ಏನು, ಕೇರಳದಲ್ಲಿ ಏನು, ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಇವೆಲ್ಲ ಮಾಹಿತಿನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಾದ್ಮೇಲೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತಾರು ರೂಪಾಯಿ ಜಾಸ್ತಿ ಮಾಡಿ ನೂರೈವತ್ತು ರೂಪಾಯಿ ಕಮಿಷನ್ ಘೋಷಣೆ ಮಾಡಿದ್ರು ನಮಗೆ. ಅದು ಬಿಟ್ಟರೆ ಆ ಪ್ರತಿಭಟನೆ ದಿವಸ ಮಾನ್ಯ ಸಚಿವರು ಮನವಿ ಮಾಡಿ ನಮ್ಮ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಅಂದಮೇಲೆ ಬಗೆಹರಿಸ್ತೀವಿ ಅಂತ ಹೇಳಾದ್ಮೇಲೆ ಅವರು ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಕರ್ಸಿ ಮಾತಾಡಿದಾಗ ನಾನು ಹೇಳಿದೆ, ಸರ್ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಐದು ಕೆ ಜಿ ಅಕ್ಕಿ ನಿಮ್ದೇನು ಪಾತ್ರ ಇಲ್ಲ, ಆದರೂ ನಿಮಗೆ ಗೌರವ ಕೊಡ್ತಾ ಇದ್ದೀನಿ, ಆದರೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ ಕರ್ನಾಟಕದಲ್ಲಿ, ಎಲ್ಲ ಗೋಡನಲ್ಲಿ ಸಗಟು ಮಳಿಗೆಗಳಲ್ಲಿ ತೂಕ ಕಡಿಮೆ ಕೊಡ್ತಾ ಇದ್ದಾರೆ, ಅದಕ್ಕೆ ನೀವು ನಮಗೇನು ಲ್ಯಾಪ್ಟಾಪ್ ಕೊಟ್ಟು ಬಯೋಮೆಟ್ರಿಕ್ ಮೂಲಕ ಹಂಚ್ತಿರಲ್ಲ, ಅದೇ ರೀತಿ ಸಗಟು ಮಳಿಗೆಗಳಿಗೆ electronic scale, C C camera.